ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಮತ್ತೊಂದು ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಈಗ ರೀಸೆಂಟಾಗಿ ನಿನ್ನೆ ಬ್ಲಾಗನ್ನು ನಾನು ಇವತ್ತು ಶೇರ್ ಮಾಡ್ತಾ, ನಿನ್ನೆ ಮೊನ್ನೆ ಬ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೆಯವರು ವಾರಕ್ಕೆ ಒಂದು ಸಲ ಬರ್ತಾರೆ. ಸೊ ಹಾಗಾಗಿ ಆವತ್ತು ಚಿಕನ್ ತಂದಿದ್ದರು. ಸರಿ ಆಯಿತು, ಚಿಕನ್ ಮಾಡೋಣ, ಒಂದು ಗ್ರೇವಿ ಥರ ಮಾಡೋಣ. ಅವರೆಕಾಳು, ಚಿಲ್ಕ ಅವರೆಕಾಳು ಅಂದರೆ ಅವರೆಕಾಳನ್ನ ಇಸುಕ್ಬಿಟ್ಟು ಮಾಡ್ತಾರಲ್ಲ ಚಿಲ್ಕ ಅವರೆಕಾಳು, ಅದನ್ನ ಹಾಕ್ಬಿಟ್ಟು ನಾನು ಫ್ರೈ ಥರ ಮಾಡಿದ್ದೆ, ಚಿಕನ್ ಗ್ರೇವಿ ಥರ. ಅದಾದ ನಂತರ ಇನ್ನೊಂದು ಸಾಂಬಾರು ಕೂಡ ಮಾಡಿದ್ದೆ. ಅದು ಖಾಲಿಯಾಗೋ ರೇಂಜಲ್ಲಿತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಮಿನಿ ಬ್ಲಾಗು ಅಂತಲೇ ಹೇಳ್ಬೋದು. ನಿಮಗೆಲ್ಲ ಇಷ್ಟ ಆಗುತ್ತೆ. ಈ ಥರ ಮಾಡಿದ್ರೆ ಸ್ವಲ್ಪ ಕ್ಲಾರಿಟಿನಾದ್ರೂ ವೀಡಿಯೋ ಬರುತ್ತೆ. ವೀಡಿಯೋ ಸ್ವಲ್ಪ ನಾವು ಇದು ಲ್ಯಾಂಡ್ಸ್ಕೇಪ್ ಅಥವಾ ಪೋರ್ಟ್ರೇಟು ನಾವು ಯಾವ ಥರ ಇಟ್ಕೊತೀವಿ ಅದ್ರ ಮೇಲೆ ಹೋಗುತ್ತೆ, ಸರಿನಾ? ಅಂದರೆ ಅಡ್ಡಡ್ಡ ಇಟ್ಕೊಂಡಾಗ ನಮಗೆ ಏನಾಗುತ್ತೆ ಅಂತಂದರೆ ವೀಡಿಯೋ ಅಷ್ಟೊಂದು ಕ್ಲಾರಿಟಿ ಬರೋಲ್ಲ. ಈ ಥರ ಇಟ್ಕೊಂಡ್ರೆ ಸ್ವಲ್ಪ ನಿಮಗೂ ನೋಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಇನ್ನು ಮುಂದೆ ಇದೇ ಥರ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ. ಇದಾದ್ರೂ ಅಟ್ಲೀಸ್ಟ್ ಕ್ಲಾರಿಟಿ ಬರುತ್ತೇನೋ ಅಂತ. ಓಕೆನಾ? ಮೊಬೈಲ್ ಅಷ್ಟು ಚೆನ್ನಾಗಿಲ್ಲ, ನೋಡೋಣ ಇನ್ನು ಮುಂದೆ ಒಂದು ಮೊಬೈಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ನಾನು ಇನ್ನು ಮುಂದೆ ವೀಡಿಯೋ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ನನಗೆ ಬಂದಿದ್ದೇ ಆಯಿತು ಅಂದರೆ ನಾನು ಮೊಬೈಲ್ನ ತೊಗೊಳೋದಕ್ಕೆ ಮುಂದಾಗ್ತೀನಿ, ಇಲ್ಲ ಅಂದರೆ ಇಲ್ಲ. ಓಕೆನಾ? ನಾನು ನೋಡಿ ದೀಪ ಎಲ್ಲ ಹಚ್ಚಿಸ್ ಹಚ್ಬಿಟ್ಟು ಅದಾದ ನಂತರ ಎಲ್ಲ ಬಿಸಿ ಮಾಡಿ, ಅದಾದ ನಂತರ ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಮುದ್ದೆನೂ ಕೂಡ ಮಾಡಿದ್ದೀನಿ. ಜಸ್ಟ್ ಒಂದು ಸಿಂಪಲ್ ಬ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾ ಇರೋದು. ಅಂದರೆ ಅವಾಗಿಂದು ಸಂಜೆ ವ್ಲಾಗು ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಊಟ ಆದಮೇಲೆ ನಾನು ನೋಡಿ ಹೊರಗಡೆ ವಾಕ್ ಮಾಡೋಣ ಅಂತ ಬಂದಿದ್ದೀನಿ. ಊಟ ಮಾಡಾಯ್ತಲ್ವ, ಎಲ್ಲರೂ ಕೂಡ ಮಲ್ಕೊಂಡಿದ್ರು. ಅದಕ್ಕೆ ನಾನು ಸ್ವಲ್ಪ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಮನೆ ಮುಂದೆಯೇ, ಏನು ತೀರಾ ಜಾಸ್ತಿ ದೂರ ಹೋಗಲ್ಲ, ನಮ್ಮ ಮನೆ ಮುಂದೆ ಸುತ್ತಮುತ್ತ ಈ ಥರ ಇರುತ್ತೆ ವಾತಾವರಣ. ನನಗೇನು ಅಂತ ಅಂದರೆ ಅಂದರೆ ಸಿಂಗಲ್ ಮನೆ, ಒಂಟಿ ಮನೆ ಇರಬೇಕು. ಯಾವುದೇ ಅಕ್ಕಪಕ್ಕದ ಗಲಾಟೆ ಆಗಲಿ, ಇನ್ನೊಬ್ಬರು ಮಾತು ಕೇಳಿಕೆ ಹೇಳಿಕೆ ಮಾತಾಗಲಿ ಅವೆಲ್ಲನೂ ಕೂಡ ನಮ್ಮ ಲೈಫಲ್ಲಿ ಇರಬಾರ್ದು. ಹಂಗಾಗಿ ನನಗೆ ಜಾಸ್ತಿ ಒಂಟಿ ಮನೆ ಇಷ್ಟಪಡ್ತೀನಿ. ನಮ್ದು ಏನೇ ನಾಲ್ಕು ಗೋಡೆಯಲ್ಲಿ ಸಂಸಾರದ ಗುಟ್ಟಿದ್ರೂ ಅದರೊಳಗಡೆನೇ ಇರಬೇಕು. ಇನ್ನೊಂದು ಬಾಗ್ಲಿಟ್ಟು ಬಾಗಿಲು ಬಿಟ್ಟು ಆಚೆ ಹೋಗ್ಬಾರ್ದು, ಆ ಥರ ಇರಬೇಕು. ಆ ಥರ ಇದ್ದಷ್ಟು ಲೈಫು ಚೆನ್ನಾಗಿರುತ್ತೆ. ನಮ್ಮ ಸಂಸಾರಕ್ಕೆ ಮೂರನೇಯವರು ಕೂಡ ತಲೆ ಹಾಕೋ ಅಂತಹ ಪರಿಸ್ಥಿತಿ ಇರೋದಿಲ್ಲ. ಸ್ವಲ್ಪ ಮನೆ ಅಕ್ಕಪಕ್ಕದಲ್ಲಿದ್ದೇ ಏನಾದರೂ ಒಂಚೂರು ನಮ್ಮ ಗುಟ್ಟು ರಟ್ಟಾಯಿತು ಅಂದರೆ ಅದಕ್ಕೊಂದು ನಾಲ್ಕು ಸೇರಿಸ್ಕೊಂಡು ಮಾತಾಡೋ ಅಂಥ ಜನಗಳು ಇರ್ತಾರೆ. ಸೊ ಹಾಗಾಗಿ ಅಂಥವ್ರು ಇಂಥವ್ರು ಅಂತ ಹೇಳೋದಕ್ಕಾಗಲ್ಲ, ಜನ ಹೆಂಗೆ ಅಂತಲೂ ಹೇಳೋಕ್ಕಾಗಲ್ಲ. ಅಥವಾ ಇನ್ನೊಂದೇನು ಅಂದರೆ ನಮ್ಮನ್ನು ನಾವೇ ನಂಬಲಾರ್ದಂತಹ ಪರಿಸ್ಥಿತಿಗೆ ಬಂದುಬಿಡ್ತೀವಿ. ಯಾಕಂತಂದರೆ ನಾವು ಬಾಯ್ಬಿಟ್ಟು ಹೇಳಬಾರ್ದು, ನಮ್ಮ ಸೀಕ್ರೆಟ್ನ, ನಮ್ಮ ವೈಯಕ್ತಿಕ ವಿಚಾರನ ಹೇಳಬಾರ್ದು ಅಂತ ನಾವು ಎಷ್ಟೋ ಅಂದ್ಕೊಂಡಿರ್ತೀವಿ. ಬಟ್ ಏ ನಮ್ಮದೇ ನಮಗೆ ಗೊತ್ತಿಲ್ದಂಗೆ ನಾವೇ ಬಾಯ್ಬಿಟ್ಟು ಹೇಳ್ಬಿಡ್ತೀವಿ. ಒಂದು ಗುಟ್ಟಾಗಿ ನಾವು ಏನಾದರೂ ಒಂದು ವ್ಯವಹಾರನ ಮಾಡ್ಕೊಳ್ಳೋಣ ಅಂದ್ಕೊಂಡಿರ್ತೀವಿ ನಮ್ಮ ಜೀವನಕ್ಕೆ ಒಂದು ಏನೋ ಒಂದು ಒಂದು ಕಡೆಯಿಂದ ಆದಾಯ ಬರಲಿ ಅಂತ ಒಂದು ಕೆಲಸ ಮಾಡೋಣ ಅಂತ. ಅದು ಯಾರ ಕೈಲೂ ಹೇಳ್ಬಾರ್ದು ಅಂದ್ಕೊಂಡಿರ್ತೀವಿ, ಹೇಳ್ದಷ್ಟು ಕೆಲಸ ಆಗಲ್ಲ ಅಂತ. ಬಟ್ ಏನೋ ಒಂದು ಫೋರ್ಸಲ್ಲಿ ಅದು ಬಾಯಲ್ಲಿ ಬಂದುಬಿಡುತ್ತೆ. ಅದಕ್ಕೆ ನಮ್ಮನ್ನು ನಾವೇ ನಂಬೋಕ್ಕಾಗಲ್ಲ ಅಂತ ಅಂದ್ಕೊತಾ ಇದ್ದೀನಿ ನಾನು. ಈ ಥರ ಇರ್ಬೇಕಾದ್ರೆ ಇನ್ನೊಬ್ರನ್ನ ಏಕೆ ಇನ್ನೊಬ್ರ ಕೈಲಿ ಹೇಳ್ಕೊಂಡು ಹೆಂಗೆ ನಂಬೋದು ಅಲ್ವಾ? ಅದು ಯಾವ ಟೈಮಲ್ಲಿ ಯಾವಾಗ ಬಾಂಬ್ ಆಗುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ನನಗೆ ಒಂದು ಸಿಂಗಲ್ ಮನೆ ಇರಬೇಕು. ಆದರೂ ಇಲ್ಲಿ ಮನೆ ಮುಂದೆ ವಾತಾವರಣ ಯಾವ ರೀತಿ ಇದೆ ಅಂದರೆ ಊರೊಳಗಡೆ ಇರೋವಂಥ ಅಲ್ವಾ ಮನೆ, ಹಾಗಾಗಿ ಸುತ್ತಮುತ್ತನೂ ಮನೆಯೇ ಇರ್ತವೆ, ವಾತಾವರಣ ಹಂಗಿರುತ್ತೆ. ಸ್ವಲ್ಪ ಸ್ವಲ್ಪ ಗಿಡಗಳು ಅವು ಇವು ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅದಾದ ನಂತರ ನೋಡಿ, ಸ್ವಲ್ಪ ಹೊತ್ತು ಟಿ ವಿನ ನೋಡ್ತಾಯಿದ್ದೆ ನಾನು ಕೂತ್ಕೊಂಡು. ಈ ಥರ ಇದೆ ಇವಾಗಿನ ಮನೆ ವಾತಾವರಣ. ಇಲ್ಲಿ ಸ್ವಲ್ಪ ನಾನು ನೋಡಿ, ಅದು ಸಿಸ್ಟಮಲ್ಲಿ ತೆಗ್ದಿರೋದು ಫ್ಯಾಮಿಲಿ ಫೋಟೋ. ಇದು ಬೆಂಗಳೂರಲ್ಲಿ ಇತ್ತಲ್ವ ಫೋಟೋ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲಿದ್ದಿದ್ದು. ಅದಾದ ನಂತರ ಎರಡು ಫೋಟೋ ಮಾಡಿಸಿದ್ದೆ ನಾನು, ಚಿಂಕುದು ಚೋಟುದು ಇರಲಿ ಅಂತ ಅಂದ್ಬಿಟ್ಟು, ಮನೇಲಿ ಮಕ್ಕಳದ್ದು ಫೋಟೋ ಇರಬೇಕು ಅಂತ, ಆಮೇಲೆ ಫ್ಯಾಮಿಲಿ ಫೋಟೋ ಇರಬೇಕಂತ ಮಾಡಿಸಿದ್ದೆ. ಫ್ಯಾಮಿಲಿ ಫೋಟೋನ ಇನ್ನೂ ಇಸ್ಕೊಂಡು ಬಂದಿಲ್ಲ. ಇವಾಗ ಅಂದರೆ ಕೊಟ್ಟೆ ಸುಮಾರು ತಿಂಗಳುಗಳು, ವರ್ಷನೇ ಆಗಕ್ಕೆ ಬರ್ತಾಯಿದೆ. ಇದೇನೋ ಅವತ್ತು ಹಿಂಸೆ ಮಾಡಿ ತೊಗೊಂಡೋಗಿ ತೊಗೊಂಡೋಗಿ ಅಂದಿದ್ದಕ್ಕೆ ಆದರೂ ಅವ್ರ ಅಂಗಡಿ ಮುಂದೆನೇ ಬಂದೆ ಅಂತ ಮಕ್ಕಳು ಫೋಟೋನ ತಗೊಂಡು ಬಂದೆ. ಇನ್ನು ಫ್ಯಾಮಿಲಿ ಫೋಟೋ ಇಸ್ಕೊಂಡಿಲ್ಲ ನಾನು, ಇಸ್ಕೋಬೇಕು, ಹೋಗೋಕ್ಕೆ ಟೈಮ್ ಆಗಿಲ್ಲ ಅಷ್ಟೇ. ಹಾಗೆಯೇ ಮಕ್ಕಳು ಮಲ್ಕೊಂಡಿದ್ರು, ನಾನು ಈ ಕಡೆ ದಿವಾನ್ ಕಟ್ಟಿದೆಯಲ್ಲ ಈ ಸೈಡ್ ಮಲ್ಕೊತೀನಿ. ಅದ್ರ ಮೇಲೆ ಅಂದರೆ ಅದು ಹಾಸಿಗೆ ಅಷ್ಟು ಕಂಫರ್ಟೇಬಲ್ ಆಗಿಲ್ಲ, ಹಾಗಾಗಿ ಅದ್ರ ಮೇಲೆ ದಟ್ಟ ಹಾಸ್ಕೊಂಡು ಆಮೇಲೆ ನಾನು ಮಲ್ಕೊತೀನಿ. ಎಲ್ಲರಿಗಿಂತ ಲಾಸ್ಟಿಗೆ ಮಲ್ಕೊಳ್ಳೋದು ನಾನೇ ಮನೇಲಿ, ಎಲ್ಲರಿಗಿಂತ ಫಸ್ಟ್ ಎದ್ದೇಳೋದು ನಾನೇ. ಯಾಕಂದರೆ ಕೆಲಸಗಳು ನನ್ನ ಮೇಲೆ ಜವಾಬ್ದಾರಿ ಬಿದ್ದಿರೋದ್ರಿಂದ ನಾನೇ ಮಾಡಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಬಟ್ ಏನೋ ಒಂದು ಕೆಲಸ ಮಿಸ್ ಆಯಿತು ಅಂದ್ರೂ ಅದು ನನ್ನ ತಲೆ ಮೇಲೆ ಬರುತ್ತೆ. ನಾಳೆ ಅದ್ರದ್ದು ಏನೇ ಪ್ರಾಬ್ಲಮ್ ಆದ್ರೂ ನಾನೇ ನಿಭಾಯಿಸಬೇಕು. ಸೊ ಹಾಗಾಗಿ ನಿದ್ದೆಗೆಟ್ಟಾದರೂ ಪರವಾಗಿಲ್ಲ, ಕೆಲಸಗಳನ್ನ ಮುಗಿಸ್ಬೇಕು ಅನ್ನೋ ಒಂದು ಕಾನ್ಫಿಡೆಂಟ್ ನಂದು. ಸೊ ಇನ್ನು ಮುಂದೆ ನನ್ನ ಕಮಿಟ್ಮೆಂಟಿಗೆ ನಾನು ವೀಡಿಯೋಸ್ ಮಾಡಲೇಬೇಕಾದಂತಹ ಪರಿಸ್ಥಿತಿಗಳು ಬಂದುಬಿಟ್ಟಿದೆ. ಇನ್ನು ಮುಂದೆ ವೀಡಿಯೋಸ್ ಎಲ್ಲನೂ ಕೂಡ ಮಾಡ್ತೀನಿ. ದಯವಿಟ್ಟು ನನಗೆ ಮುಂಚೆ ಯಾವ ರೀತಿ ಸಪೋರ್ಟಿವ್ ಆಗಿದ್ದರೋ ನೀವು ಅದೇ ರೀತಿ ನನಗೆ ಇನ್ನು ಮುಂದೆಯೂ ಕೂಡ ಸಪೋರ್ಟಿವ್ ಆಗಿರಿ ಅಂತ ಹೇಳ್ತಾ, ನನ್ನ ಮೂರು ದೇವರು, ನಾನು ನಂಬುವಂತಹ ದೇವರು ಮುತ್ತರಾಯಪ್ಪ, ಅಂತರಘಟ್ಟಮ್ಮ, ಕೆಂಚಪ್ಪನ ನೆನೆಸ್ಕೊಂಡು ಕೈ ಮುಕ್ಕೊಂಡು ನಾನು ಇವಾಗ ಮಲ್ಕೊತಾ ಇದ್ದೀನಿ. Thank you for watching. Bye, take care. ಇನ್ನೊಂದು ಬ್ಲಾಗಲ್ಲಿ ನೆಕ್ಸ್ಟ್ ಡೇ ಸಿಗ್ತೀನಿ. Bye, take care.